ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಅಧ್ಯಾಯ 1 ಪೂರ್ಣಾಂಕಗಳು, 7ನೇ ತರಗತಿ ಗಣಿತ ವಿಷಯದ ಒಂದು ಪಾಠದ ಸಂಬಂಧಪಟ್ಟಂಥ ಲೆಕ್ಕಗಳು. ಈ ಒಂದು 1.1 ಆಗಿರ್ಬೋದು, ಎಲ್ಲವೂ ಕೂಡ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಲೆಕ್ಕಗಳನ್ನು ಇಲ್ಲಿ ಬಿಡಿಸಲಾಗಿದೆ. ಈ ಒಂದು ವಿಡಿಯೋ ನಿಮಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಅಂತ ಮಾಡಿರುವಂಥ ವಿಡಿಯೋ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ಣಾಂಕಗಳು ನಾವು ಬೇಸಿಕ್ ತಿಳ್ಕೊಬೇಕು. ಪೂರ್ಣಾಂಕಗಳು ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಬೇಕು. ಸ್ವಾಭಾವಿಕ ಸಂಖ್ಯೆಗಳಂದ್ರೆ 1ರಿಂದ ಶುರು ಆಗುವಂಥವು, ಪೂರ್ಣಾಂಕಗಳಂದ್ರೆ 0ಯಿಂದ ಶುರು ಅಂತಂದ್ರೆ ಎಲ್ಲವನ್ನು ಒಳಗೊಂಡಿರುವಂಥ ಹೋಲ್ ನಂಬರ್ಸ್ ಅವ ಪೂರ್ಣಾಂಕ ಅಂಕಿಗಳು ಅಂತ ನಾವು ಹೇಳ್ತೀವಿ. ಈ ಥರ ನೀವು ಬೇಸಿಕ್ನ ಕಲ್ಕೊಂಡು ಆಮೇಲೆ ಲೆಕ್ಕಗಳಿಗೆ ಹೋಗ್ಬೇಕು. ಇದೆಲ್ಲ ನಾನು ಇದು ಪೂರ ಬೇಸಿಕನೇ. ಧನ ಪೂರ್ಣಾಂಕ ಕೂಡಿಸುವಾಗ ನಾವು ಬಲಕ್ಕೆ ಚಲಿಸ್ತೀವಿ, ಆಮೇಲೆ ಋಣ ಪೂರ್ಣಾಂಕ ಕೂಡಿಸುವಾಗ ಈ ಕಡೆ ಧನ ಪೂರ್ಣಾಂಕವನ್ನು ಕಳೆಯುವಾಗ, ಋಣ ಪೂರ್ಣಾಂಕವನ್ನು ಕಳೆಯುವಾಗ, ಎರಡೂ ಧನ ಪೂರ್ಣಾಂಕವನ್ನು ಕೂಡಿದಾಗ ಆಗುವಂಥ ಪ್ರತಿಯೊಂದು ಲೆಕ್ಕಗಳನ್ನು, ಆಮೇಲೆ ಚಿಹ್ನೆಗಳ ಗುಣಾಕಾರ ಮೊದಲನೇದಾಗಿ ತಿಳ್ಕೊಬೇಕು. ಇದೆಲ್ಲ ನಿಮಗೆ ಬೇಸಿಕ್ ಆಗಿ ಹೇಳಿರೋದು. Plus into plus plus, plus into minus minus, minus into plus minus, minus into minus plus. ಈ ಥರ ಚಿಹ್ನೆಗಳ ಗುಣಾಕಾರ ಅರ್ಥ ಮಾಡಿಕೊಂಡ್ರೆ ಲೆಕ್ಕಗಳು ಕೂಡ ಸುಲಭ ರೀತಿಯಿಂದ ಮಾಡಲಾಗುತ್ತದೆ. ಇಲ್ಲಿಂದ ಅಧ್ಯಾಯ 1 ಪೂರ್ಣಾಂಕಗಳು, ಇದು ನಿಮ್ಮ ಪುಸ್ತಕದಲ್ಲಿ ಇರುವಂಥ ನೋಡ್ಬೋದು. ವ್ಯವಕಲನ ಆವರ್ತ ಗುಣ, ಪರಿವರ್ತನೀಯ ಗುಣ, ಅವಕ್ಕೂ ಕೂಡ ಒಂದೊಂದು ಉದಾಹರಣೆಗಳನ್ನು ಕೊಟ್ಬಿಟ್ಟು ಲೆಕ್ಕಗಳನ್ನು ಮಾಡಲಾಗ್ತಿದೆ. ಇಲ್ಲಿವರೆಗೂ ಇದೊಂದು ಪ್ರತಿಯೊಂದು ಲೆಕ್ಕಗಳನ್ನ ಮಾಡಿದ್ದೀವಿ. ಈ ಥರ ಪೂರ್ಣಾಂಕ ಪಾಠ ಒಂದು ಮೊತ್ತ -7 -7 ನಮಗೆ ಉತ್ತರ ಬರಬೇಕು. ಆ ಥರ ನಾವು ಚಿಹ್ನೆಗಳ ಗುಣಾಕಾರ ಕೂಡಿಸಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಅವಾಗ 5 ಮತ್ತು 2 ಕೂಡಿಸಿದ್ರೆ 7. ಈ ಥರ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ, -7 ಅಂತ ಬರ್ದ್ವಿ. ವ್ಯತ್ಯಾಸ -10, -10 ವ್ಯತ್ಯಾಸ ಬರೋ ಆ ಥರ ಲೆಕ್ಕಗಳನ್ನ ಮಾಡ್ತಾ ಹೋಗಬೇಕು. ಇಲ್ಲಿ ಇದು ಈ ಲೆಕ್ಕ ಟೈಪ್ ಮಾಡ್ಬೋದು. ಅಂದರೆ ಅನಂತಾಂಶ ಅಂದರೆ ಇಲ್ಲಿ ನೋಡ್ಬೋದು, ವ್ಯತ್ಯಾಸ -10, ಒಂದು ಜೊತೆ ಪೂರ್ಣಾಂಕವನ್ನು ಬರೆಯಿರಿ. ನಮಗೇನು ಬರಬೇಕು? -10 ಬರಬೇಕು ವ್ಯತ್ಯಾಸ. ಈ ಥರ ಲೆಕ್ಕಗಳನ್ನ, ಸಾರಿ -0, ಇದು 10 ಅಲ್ಲ, -0 ಒಂದು ಜೊತೆ ಬರಬೇಕಂದ್ರೆ ನಾವು 0 ಇಲ್ಲಿ ಉತ್ತರಗಳನ್ನು ಇಲ್ಲಿ ಈ ಥರ ಮಾಡ್ಬೋದು. ವ್ಯತ್ಯಾಸ 8 ಆಗುವಂಥ ಒಂದು ಜೊತೆ ಋಣ ಪೂರ್ಣಾಂಕಗಳನ್ನು ಕಳಿಸಿ ಮಾಡಿ. ಈ ಥರ -8, ಸಾರಿ ಇದು +8 ಆಗಬೇಕು, ಯಾಕಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ. ಮತ್ತು -5 ಆಗುವಂಥ ಒಂದು ಋಣ ಪೂರ್ಣಾಂಕ ಒಂದು ಧನ ಪೂರ್ಣಾಂಕವನ್ನು ಬರೀರಿ. ಈ ಥರ ಇಲ್ಲಿ ರೆಡ್ ಮಾರ್ಕಲ್ಲಿ ಬರೆದಿರುವಂಥದ್ದನ್ನು ಬರ್ಕೊಳ್ಳಿ ಅಂತ ಹೇಳ್ತೀನಿ. ಈ ಕಡೆ ವ್ಯತ್ಯಾಸ -3 ಆಗುವಂಥ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೀರಿ. ಈ ಥರ ಪ್ರತಿಯೊಂದು ಲೆಕ್ಕಗಳನ್ನ ಇಲ್ಲಿ ಸಂಪೂರ್ಣವಾಗಿ ವಿಡಿಯೋ ಮಾಡಲಾಗಿದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಗಣಿತ ಪಾಠದ ಲೆಕ್ಕಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದು ಲೆಕ್ಕಗಳನ್ನ ಇಲ್ಲಿ ನಾನು ನೀಟಾಗಿ ನಿಮಗೆ ತೋರಿಸಿದ್ದೀನಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನೀವು ಕೂಡ ಲೆಕ್ಕಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡ್ಬೋದು ಇಲ್ಲಿ ಪ್ರತಿಯೊಂದು ವಿಡಿಯೋಕ್ಕೂ ನಿಮಗೆ ನಾನು ಟೈಮ್ನ ಕೊಡ್ತೀನಿ. ಯಾವ ಥರ ಒಂದೊಂದು ಲೆಕ್ಕನ್ನು ಯಾವ ಥರ ನಾವು ಬಿಡಿಸಲಾಗಿದೆ ಅನ್ನೋದನ್ನು ನೀವು ಕೂಡ ಮಾಡ್ಕೋಬೇಕು. ಇಲ್ಲಿಗೆ ಇದೊಂದು ಪಾಠದ ಪೂರ್ಣಾಂಕಗಳು ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಇಲ್ಲಿಗೆ ಪೂರ್ಣಾಂಕಗಳು ವಿಡಿಯೋ ಆ್ಯಂಡ್ thank you, ಧನ್ಯವಾದಗಳು.